ಹಾಯ್ ಹಲೋ ನಮಸ್ಕಾರ ರೀ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾನು ತುಂಬ ಟೇಸ್ಟ್ ಆಗಿರುವಂಥ ಕಟ್ಟು ಸಾರು ಮಾಡ್ತಾಯಿದ್ದೀನಿ ರೀ, ಬೇಳೆ ಕಟ್ಟಿನ ಸಾರು. ಈ ಕಟ್ಟು ಸಾರನ್ನ ಅಂದ್ರೆ ನಾವು ಈಗ ಹಬ್ಬ ಹರಿದಿನಗಳೊಳಗೆ ಬೇಳೆಯನ್ನು ಹಾಕಿರ್ತೀವಿ ರೀ ಹೋಳಿಗೆ ಮಾಡೋದಕ್ಕೆ. ಅದ್ರಾಗೆ ಒಂದು ಕಟ್ಟು ಬರುತ್ತಲ್ಲ, ಆ ಕಟ್ಟನ್ನು ವೇಸ್ಟ್ ಮಾಡಬಾರ್ದು. ಅದ್ರ ಕಟ್ಟು ತುಂಬಾ ಸಾರು ಚಲೋ ಆಕತ್ರಿ. ನೋಡಿರಿ, ಇವತ್ತು ನಾನಿಲ್ಲೇ ಕಡಲೆಬೇಳೆಯನ್ನು ಕುದಿಸ್ಕೊಂಡು ಒಂದು ಜರಡಿ ತೊಗೊಂಡು ಎಲ್ಲ ಕಟ್ಟನ್ನು ಬಸದು ತೊಗೊಂಡೀನಿ ನೋಡಿರಿ. ನಾ ಇಲ್ಲಿ ನೋಡಿರಿ, ನಾ ಹಿಂದಿನ ವಿಡಿಯೋದಾಗ ಹೋಳಿಗೆ ಮಾಡುವಾಗ ಬೇಳೆ ಹೆಂಗೆ ಕುದಿಸ್ಬೇಕು, ಹೆಂಗೆ ನಾವು ಏನು ಮಾಡ್ಬೇಕು ಅನ್ನೆಲ್ಲವನ್ನು ಮಾಹಿತಿ ಕೊಟ್ಟಿನಿ. ಈಗ ನಾ ಕಟ್ಟು ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ನೋಡಿ ಬರ್ರಿ, ಹಂಗಾರೆ ಆ ಒಂದು ಕಟ್ಟು ಸಾರನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಕಟ್ಟು ಸಾರು ಮಾಡೋದಕ್ಕೆ ನೋಡ್ರಿ, ಇಲ್ಲಿ ಕೊಬ್ಬರಿ ಪೀಸ್ಗಳನ್ನು ಕಟ್ ಮಾಡಿ ಇಟ್ಕೊಂಡಿನಿ, ಹಸಿ ಕೊಬ್ಬರಿ. ಇಲ್ಲಿ ನೋಡಿರಿ, ನಾನು 2 ಟೊಮೆಟೊ ಮತ್ತು ಬೇಕಾದಂಥ ಮಸಾಲೆ ಐಟಮ್ಸನ್ನು ಇಟ್ಕೊಂಡೆ ನೋಡ್ರಿ. ಇಲ್ಲಿ ಚಕ್ಕಿ ಮತ್ತು 2 ಏಲಕ್ಕಿ, 2 ಲವಂಗ ಮತ್ತು ಹವೀಜನ್ನು ಇಟ್ಕೊಂಡಿನಿ ನೋಡಿ. ಈ ಒಂದು ಕಟ್ಟಿನ ಸಾರಿಗೆ ನಾವು ಹೊರಗಿನ ಮಸಾಲೆ ಹಾಕೋದಕ್ಕಿಂತ ಮನೆಯಲ್ಲಿರುವಂಥ ಈ ಚಕ್ಕಿ, ಲವಂಗ, ಹವೀಜವನ್ನು ಹಾಕೋದ್ರಿಂದ ಸಾರು ಘಮ ಘಮ ಅಂತೇಳಿ ಸ್ಮೆಲ್ ಬರ್ತೈತೆ ರೀ, ರುಚಿ ಕೂಡ ಹೆಚ್ಚಾಗ್ತೈತಿ. ಇವಾಗ ನೋಡಿರಿ, ನಾನಿಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಬೆಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ನಾನಿಲ್ಲಿ ಬೆಳ್ಳುಳ್ಳಿ 2 ಥರ ತೊಗೊಂಡೇನಿ ರೀ. ಒಂದು ಮಿಕ್ಸಿಗೆ ಹಾಕಕ್ಕೆ ಪೇಸ್ಟ್ ಮಾಡೋದಕ್ಕೆ ತೊಗೊಂಡೀನಿ ಮತ್ತು ಸೈಡ್ ಒಂದಿಟ್ಟು ಒಗ್ಗರಣೆಗೆ ಜಜ್ಜಿ ಇಟ್ಕೊಂಡೇನಿ ರೀ ಬೆಳ್ಳುಳ್ಳಿ ಸಿಪ್ಪೆಯನ್ನು ಸುಲಿದು. ಈಗ ಇವನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣಂತ್ರಿ. ನೋಡಿ, ಕಡಲೆಬೇಳೆ ಪಾಯಸ ಮಾಡಿದ್ದೆ, ಬೆಲ್ಲದ ಬೇಳೆ ಪಾಯಸನ. ಅದಕ್ಕೆ ನಾನು ಬುಟ್ಟಿ ಒಳಗೆ ಡ್ರೈ ಫ್ರೂಟ್ಸನ್ನು ಹುರಿದು ಹಾಕಿದ್ದೆ. ಮತ್ತು ತುಪ್ಪದ ಬುಟ್ಟಿ ವೇಸ್ಟ್ ಮಾಡಬಾರ್ದು ಅಂತೇಳಿ ಅದ ಬುಟ್ಟಿ ತೊಗೊಂಡೇನಿ ರೀ. ಈಗ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಟಂಥ ಹಸಿ ಕೊಬ್ಬರಿಯನ್ನು ಇದಕ್ಕೆ ಹಾಕೋತಾ ಇದ್ದೀನಿ ರೀ. ನೀವು ಕಟ್ಟು ನೋಡ್ಕೊಂಡು ಕೊಬ್ಬರಿಯನ್ನು ಹಾಕ್ರಿ ಎಷ್ಟು ಬೇಕಂತೇಳಿ. ನಾನು ಒಂದು ಬೌಲ್ ಕೊಬ್ಬರಿ ತೊಗೊಂಡಿದ್ದೆ. ನಮ್ಮದು ಒಂದೇ ಗ್ಲಾಸ್ ಕಟ್ಟಿರೋದ್ರಿಂದ ಒಂದು 4 ಪೀಸ್ ತೆಗ್ದೇನಿ ರೀ. ಈಗ ನೋಡಿ, ನಾನಿಲ್ಲಿ 2 ಟೊಮೆಟೊನ ಹಾಕ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಈಗ ಚಿಕ್ಕದಾಗಿ ಕಟ್ ಮಾಡಿಟ್ಟಂಥ ಈರುಳ್ಳಿಯನ್ನು ಹಾಕೋತೀನಿ ರೀ. ನಾನು ಒಣ ಮಸಾಲೆ ಐಟಮ್ಸನ್ನು ಹಾಕೋತಾ ಇದ್ದೀನಿ ರೀ. ಒಂದೊಂದಾಗಿ ಹೇಳ್ತೀನಿ ನೋಡ್ರಿ. ಇಲ್ಲಿ ನೋಡಿರಿ, ಒಂದು ದಾಲ್ಚಿನ್ನಿ ಮತ್ತು ಒಂದು ಏಲಕ್ಕಿಯನ್ನು ಹಾಕೋತಾ ಇದ್ದೀನಿ. ಜೊತೆಗೆ ಇಲ್ಲಿ 2 ಲವಂಗ ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹವಿಸ್ ಕಾಳನ್ನು ಹಾಕೋತಾ ಇದ್ದೀನಿ, ಕೊತ್ತಂಬರಿ ಬೀಜ. ಇವನ್ನೆಲ್ಲ ಹಾಕೊಂಡು ಈಗ ನಾನು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ನೋಡಿ. ಇವನ್ನು ನಾನು ಎಲ್ಲ ಹುರಿದ ನಂತರ ನಿಮಗೆ ತೋರಿಸ್ತೀನಿ. ಈಗ ಇವಾಗ ನೋಡ್ರಿ, ಇವೆಲ್ಲ ಚಲೋ ತಂಗೆ ಹುರಿದಾವ ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ. ಈಗ ಇದನ್ನೇನು ಮಾಡ್ತೀನಿ, ನಾನು ಗ್ಯಾಸ್ ಬಂದ್ ಮಾಡ್ಕೊಂಡು ಇನ್ನು ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ.
ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಇದಕ್ಕೆ ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ ರೀ. ಇದಕ್ಕೆ ಬೆಳ್ಳುಳ್ಳಿ ಪೀಸ್ಗಳನ್ನು ಹಾಕೋತೀನಿ. ನಿಮ್ಮ ಹತ್ರ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ, ಇಲ್ಲಪ್ಪ ಅಂದ್ರೆ ಈ ರೀತಿ ಬೆಳ್ಳುಳ್ಳಿನ ಮಿಕ್ಸಿ ಜಾರಿಗೆ ಹಾಕೊಂಬಿಡಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಘಮ ಘಮ ಅಂತೇಳಿ ಸಾರು ಮಸ್ತ್ ಆಕತ್ರಿ. ಈಗ ನಂತರ ನೋಡಿ, ನಾನಿಲ್ಲಿ ಒಂದಿಷ್ಟು ಸಿಪ್ಪೆ ಸುಲದಂಥ ಬೆಳ್ಳುಳ್ಳಿ ಪೀಸ್ಗಳನ್ನು ಬೇರೆ ಜಜ್ಜಿಟ್ಕೊಂಡಿನಿ. ಇದನ್ನು ಒಗ್ಗರಣೆಗೆ ಜಜ್ಜಿಟ್ಟಿನಿ ರೀ. ನಾನು ಸಿಪ್ಪೆ ಸುಲಿಲಾರ್ದ ಒಂದಿಷ್ಟು ಮಿಕ್ಸಿ ಜಾರಿಗೆ ಹಾಕೊಂಡೇನಿ ಪೇಸ್ಟ್ ಮಾಡ್ಕೊಳಕ್ಕೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತೀನಿ ರೀ. ಉಪ್ಪು ಹಾಕೊಳ್ಳೋದ್ರಿಂದ ಇದೆಲ್ಲ ಮಸಾಲೆ ಬೇಗ ಸಣ್ಣ ಆಕತ್ರಿ. ಈಗ ನಾನು ಸ್ವಲ್ಪ ಹಾಕೊಂಡೇನಿ ರೀ, ಮತ್ತು ನಾವು ಸಾಂಬಾರು ನೋಡ್ಕೊಂಡು ಮತ್ತೆ ಹಾಕೋಬೋದು. ಈಗ ಇದನ್ನೇನು ಮಾಡ್ತೀನಿ, ಸಣ್ಣಂಗೆ ರುಬ್ಕೊಂಬರ್ತೇನೆ ರೀ. ನೋಡಿ, ಇದನ್ನೆಲ್ಲ ಈ ಮಿಕ್ಸಿಗೆ ಹಾಕೊಂಬಂದೆ ನೋಡಿರಿ. ಇವಾಗ ಈ ಒಂದು ಕಟ್ಟಿನ ಸಾರನ್ನು ಮಾಡೋದಕ್ಕೆ ನಾನು ಇಲ್ಲಿ ಒಂದು ಬುಟ್ಟಿಯನ್ನು ತೊಗೊಂಡೇನಿ ರೀ. ಇದಕ್ಕೆ ನಾನು ಒಂದು 2 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕೋತೀನಿ ರೀ ಒಗ್ಗರಣೆಗೆ. ಇವಾಗ ಎಣ್ಣೆ ಕಾದತ್ರಿ, ಇದಕ್ಕೆ ನಾನು ಸ್ವಲ್ಪ ಸಾಸಿವೆಯನ್ನು ಹಾಕೋತೀನಿ ರೀ. ನಂತರ ಇಲ್ಲಿ ನಾನು ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕೋತೀನಿ ಒಗ್ಗರಣೆಗೆ. ಜೀರಿಗೆ ಸಾಸಿವೆ ಚಟಪಟ ಅಂದ ನಂತರ ನಾನಿಲ್ಲಿ ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಇಲ್ಲಿ ನನ್ನ ಹತ್ರ ಒಣ ಕರಿಬೇವಿದೆ, ಅದನ್ನೇ ಹಾಕೋತಾ ಇದ್ದೀನಿ ರೀ. ನೋಡಿರಿ, ಇದೆಲ್ಲ ಈಗ ಆದಮೇಲೆ ನಾನು ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಪೀಸನ್ನು ಹಾಕೋತೀನಿ ರೀ. ಬೆಳ್ಳುಳ್ಳಿ ಹಾಕಿದ ನಂತರ ನೋಡಿರಿ, ನಾವು ಈಗ ಸ್ವಲ್ಪ ಎಣ್ಣೆ ಒಳಗೆ ಅದನ್ನು ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಂಡೀನಿ. ಈಗ ನಂತರ ನಾನಿಲ್ಲಿ ರೆಡಿ ಇದ್ದಂಥ ಬೇಳೆ ಕಟ್ಟನ್ನು ಇದಕ್ಕೆ ಹಾಕೋತೇನೆ ರೀ. ನೋಡಿ, ನಾನು ಆ್ಯಕ್ಚುಲಿ ಇದನ್ನು ಯಾವುದೇ ಸಾರು ಮಾಡಿದರೂ ಕೂಡ ಬೋಗಾನಿ ಒಳಗೆ ಮಾಡ್ತೀನಿ ರೀ, ಪಾತ್ರೆ ಒಳಗೆ. ಇಲ್ಲಿ ನಾನು ಇವತ್ತು ಬುಟ್ಟಿ ಒಳಗೆ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಲಿ ಅಂಥೇಳಿ ನಾನು ಅಗಲನ್ ಬುಟ್ಟಿ ತೊಗೊಂಡು ಮಾಡ್ತಾಯಿದ್ದೀನಿ. ನೀವು ಆದಷ್ಟು ಏನು ಮಾಡಿರಿ, ಬೋಗಾನಿ ಒಳಗೆ ಮಾಡಿರಿ. ಬೋಗಾನಿ ಒಳಗೆ ಮಾಡಿದ್ರಪ್ಪ ಅಂದ್ರೆ ಸಾರು ಬೇಗನೆ ಕುದಿತೈತಿ ಮತ್ತು ಮ್ಯಾಗ ಪ್ಲೇಟನ್ನು ಮುಚ್ಚೋದಕ್ಕಂದ್ರೆ ತುಂಬಾ ಈಸಿ ಆಕ್ಕತಿ. ನೋಡಿರಿ, ಇದಾದಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡೀನಿ. ನಂತರ ನಾನಿಲ್ಲಿ ರುಬ್ಬಿಟ್ಟಂಥ ಕೊಬ್ಬರಿ ಮತ್ತು ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ ಹಾಕೋತೀನಿ ರೀ. ನೋಡಿ, ಸ್ವಲ್ಪ ನೀರು ಹಾಕಿ ಇದನ್ನು ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸಿ ಜಾರ್ ನಾನು ವೇಸ್ಟ್ ಮಾಡಬಾರ್ದು ಅಂಥೇಳಿ.
ನೋಡಿ, ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ಈ ಹುಣಸೆಹಣ್ಣು ಹಾಕೋದ್ರಿಂದ ಸಾಂಬಾರು ಒಟ್ಟ ಕೆಡಂಗಿಲ್ಲ ರೀ. 2 ದಿನ ಇಟ್ಟು ಕೂಡ ತಿಂದರೂ ಹಳಸಂಗಿಲ್ಲ. ನಾನು ಆಗಲೇ 2 ಟೊಮೆಟೊ ಕೂಡ ಹಾಕ್ಕೊಂಡೀನಿ, ಹುಣಸೆಹಣ್ಣು ಕೂಡ ಹಾಕ್ಕೊಂಡೀನಿ ರೀ. ಇಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಹುಣಸೆಹಣ್ಣು. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಆಗ ನಾನು ಮಸಾಲೆ ರುಬ್ಕೊಂಡಿನಲ್ರಿ, ಅದ್ರಾಗ ಕೂಡ ರುಚಿಯನ್ನು ಹಾಕ್ಕೊಂಡಿನಿ ಸಾಲ್ಟ್. ಇಲ್ಲಿ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಾಲ್ಟನ್ನು ಹಾಕೋರಿ. ಈಗ ಇದನ್ನು ನಾನು ಒಂದು 10 ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಮುಚ್ಚಿಟ್ಬಿಡ್ತೀನಿ ರೀ. ಗ್ಯಾಸನ್ನು ಫುಲ್ ಲೋ ಒಳಗಿಟ್ಕೊಂಡು ನಾನು ಸಣ್ಣಂಗೆ ಕುದಿಯಾಕಿಡ್ತೀನಿ ರೀ ಒಂದು 10 ನಿಮಿಷ. ಇವಾಗ ನೋಡಿರಿ, 10 ನಿಮಿಷದ ನಂತರ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಕುದೀತಾ ಇದೆ ಅಂತೇಳಿ. ನೋಡಿ, ಈ ರೀತಿ ಕಳ ಕಳ ಅಂಥೇಳಿ ಕುದಿಬೇಕು ನೋಡ್ರಿ, ಎಷ್ಟು ಮಸ್ತ್ ಕುದಿಲಕತ್ತೈತಿ. ನಾವು ಈ ಒಂದು ಸಾಂಬಾರನ್ನು ನಾವು ಎಷ್ಟು ಚಲೋ ತಂಗ ಕುದಿಸ್ತೀವಲ್ರಿ, ಒಟ್ಟು ಹಳಸಂಗಿಲ್ಲ ರೀ, ಅಷ್ಟು ಚಲೋ ಆಕತ್ ಸಾಂಬಾರು. ನಾವು ಜಾಸ್ತಿ ಕುದಿಸ್ಬೇಕು ಇದನ್ನು, ಅಂದ್ರೆ ಸಾಂಬಾರು ಒಟ್ಟು 2 ದಿನ ಆದರೂ ಒಟ್ಟು ಹಳಸಂಗಿಲ್ಲ, ತುಂಬಾ ಚಲೋ ಇರ್ತೈತಿ, ಘಮ ಘಮ ಅಂತ ಪರಿಮಳ ಇರ್ತೈತಿ. ನೀವು ಅನ್ಕೋಬೋದು ಇದೇನ್ರಾಗ ಏನು ಬ್ಯಾಳೆ ಇರೋದಿಲ್ಲ, ಬರೀ ನೀರು ಇರ್ತೈತಿ, ನೀರಿನ ಕಟ್ಟು ನೀರು ಇರ್ತೈತಿ, ಸಾಂಬಾರು ಏನು ರುಚಿ ಆಕತಿ ಅನ್ಕೋಬೋದು. ಬೇಕಾದ್ರೆ ಒಂದ್ಸರಿ ನೀವು ಮನ್ಯಾಗ ಬೇಳೆ ಕುದಿಸ್ದಾಗ ಈ ಒಂದು ಸಾಂಬಾರನ್ನು ನಾ ಹೇಳಿದ ಸ್ಟೆಪ್ ಪ್ರಕಾರ ಮಾಡಿ ನೋಡ್ರಿ, ಬೇಕಾರೆ ಸಾಂಬಾರು ಅಂತೂ ಮಸ್ತ್ ರುಚಿ ಆಕತಿ. ಇದಕ್ಕೆ ಸ್ವಲ್ಪ ಈ ರೀತಿ ಮಸಾಲೆ ಐಟಮ್ಸನ್ನು ಹುರಿದು ನೀವು ಹಾಕಿದ್ರಪ್ಪ ಅಂದ್ರೆ ಸಾಂಬಾರು ಬೇಳೆ ಸಾರಕ್ಕಿಂತ ಮಸ್ತ್ ಆಕತ್ರಿ. ಬೇಳೆ ಸಾಂಬಾರು ಬೇಕಾಗಿಲ್ಲ ಇದ್ರ ಮುಂದೆ, ಅಷ್ಟು ಮಸ್ತ್ ಆಕತಿ. ರಿಯಲಾಗಿ ಹೇಳ್ಬೇಕಪ್ಪ ಅಂದ್ರೆ ಇದು ಒಂದು ಹಬ್ಬದ ಸಾಂಬಾರು, ಇದು ಸ್ಪೆಷಲ್ ಸಾಂಬಾರು, ಇದು ಹಬ್ಬಕ್ಕೆ ಸ್ಪೆಷಲಾಗಿ ಮಾಡುವಂಥ ಕಟ್ಟಿನ ಸಾಂಬಾರು ಇದು. ನೀವು ಕೂಡ ಒಂದ್ಸರಿ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಹೆಂಗೆ ಆಕತಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇದು ಒಂದು ಸಾಂಪ್ರದಾಯಿಕವಾಗಿರುವಂಥ ಒಂದು ಸಾಂಬಾರು ರೀ ಇದು. ಹಬ್ಬದೊಳಗೆ ನಾವು ಬೇಳೆಯನ್ನು ಹಾಕ್ತೀವಿ, ಅಮಾಸಿಗೆ ಒಂದು ಬೇಳೆ ಹಾಕ್ತೀವಿ. ಅವಾಗ ಹಾಕಿದಾಗ ಅದ್ರ ಬರುವಂಥ ಒಂದು ಕಟ್ಟಿಲಿ ಮಾಡುವಂಥ ಸಾಂಬಾರು ರೀ ಇದು. ಈಗಾಗಲೇ ಒಂದು ಇದನ್ನು ಸಾಂಬಾರು ಸಾಕಷ್ಟು ಜನ ಮಾಡ್ತಾರೆ, ಅವ್ರಿಗೆಲ್ಲ ಇದ್ರ ರುಚಿ ಬಗ್ಗೆ ಗೊತ್ತಿರ್ತೈತಿ. ಈ ಒಂದು ಕಟ್ಟಿನ ಬಗ್ಗೆ ಗೊತ್ತಿಲ್ಲಾರ್ದವರು ದಯವಿಟ್ಟು ಕಟ್ಟನ್ನು ಚೆಲ್ಲಕ್ಕೆ ಹೋಗಬೇಡ್ರಿ. ಈ ರೀತಿ ಸ್ಪೆಷಲಾಗಿ ಸಾಂಬಾರನ್ನು ಮಾಡಿ ನೋಡ್ರಿ, ರುಚಿ ಹೆಚ್ಚಿರ್ತೈತಿ ಮತ್ತು ಆರೋಗ್ಯಕರವಾದಂಥ ಸಾಂಬಾರು ಇದು. ಸ್ಪೆಷಲಿ ಹಬ್ಬದ ಫೆಸ್ಟಿವಲ್ ಸಾಂಬಾರು ಇದು. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ತುಂಬ ಚೆನ್ನಾಗಿರ್ತೈತಿ, ಮಕ್ಕಳಿಗೂ ಒಳ್ಳೆಯದು. ರೈಸು ಸಾಂಬಾರು ತಿನ್ನೋದಕ್ಕಂತೂ ತುಂಬಾ ರುಚಿ ಇರ್ತೈತೆ ರೀ. ಹೋಳ್ಗೆ, ರೈಸು, ಸಂಡ್ಗಿ ಸೈಡ್ ಈ ರೀತಿ ಒಂದು ಬಟ್ಟಲ ಸಾಂಬಾರು ಹಾಕ್ಕೊಂಡು ಹೋಳ್ಗೆ ಊಟ ತಿನ್ಬೇಕಾದ್ರೆ ಆಹಾ ಸ್ಪೆಷಲ್ ಭಾರಿ ರುಚಿ ಹೆಚ್ಚಿರ್ತೈತಿ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಹಾಗಾದರೆ ವೀಕ್ಷಕರು, ಈ ಒಂದು ಸೂಪರ್ ಆಗಿರುವಂಥ ಕಟ್ಟಿನ ಸಾಂಬಾರು ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಪ್ಪ ಅಂದ್ರೆ ಏನು ಮಾಡ್ಬೇಕಂತ ಗೊತ್ತದಲ್ಲ ರೀ? ಏನೂ ಇಲ್ಲ ರೀ, ಭಾಳ ಸಿಂಪಲ್ ರೀ. ಒಂದೇ ಒಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಯಾರಿಗಾರ ಈ ರೆಸಿಪಿ ಬಗ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ಅವ್ರಿಗೂ ಕೂಡ ಈ ಒಂದು ರೆಸಿಪಿಯನ್ನು ಶೇರ್ ಮಾಡಿರಿ. ಹಂಗೆ ಈ ಒಂದು ರೆಸಿಪಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಮತ್ತೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.